ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಘವೇಂದ್ರ ಸ್ವಾಮಿಗಳು ಎಲ್ಲರೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ, ವಯಸ್ಸಾದ ವೃದ್ಧ ತಂದೆ ತಾಯಿಯ ಮಗನೊಬ್ಬ ತನ್ನ ಹೆಂಡತಿಯ ಮಾತನ್ನು ಕೇಳಿ ವಯಸ್ಸಾದ ತಂದೆ ತಾಯಿಗೆ ತುಂಬ ತೊಂದರೆ ಕೊಡುತ್ತಿರುತ್ತಾನೆ ಹಾಗೂ ಅವರು ಅನಾರೋಗ್ಯ ಪೀಡಿತರಾಗಿದ್ದಾಗ ಅವರನ್ನು ಮೂಲೆ ಗುಂಪು ಮಾಡುತ್ತಾನೆ ಮತ್ತು ಅವರನ್ನು ವೃದ್ಧಾಶ್ರಮಕ್ಕೂ ಕೂಡ ಸೇರಿಸಿ ಬಿಡುತ್ತಾನೆ ಹಾಗೂ ಅವರ ಆಸ್ತಿಯನ್ನೆಲ್ಲ ತನ್ನ ಹೆಸರಿಗೆ ಬರೆಸಿಕೊಂಡಿರುತ್ತಾನೆ. ಸ್ನೇಹಿತರೆ, ನಂತರ ಆ ಇಬ್ಬರು ವೃದ್ಧ ತಂದೆ ತಾಯಿಗಳು ವಾಸಿಸುತ್ತಿದ್ದ ಜಾಗವನ್ನು ಸ್ವಚ್ಛಗೊಳಿಸಿ ಅವರು ಉಪಯೋಗಿಸುತ್ತಿದ್ದ ವಸ್ತುಗಳನ್ನು ಬಿಸಾಕುತ್ತಿದ್ದಾಗ ಅದನ್ನು ಕಂಡ ಅವರ ಮ ವೃದ್ಧ ತಂದೆ ತಾಯಿಯ ಮೊಮ್ಮಗ ಅವರಿಗೆ ಹೇಳುತ್ತಾನೆ, ಅದನ್ನು ಹಾಗೆ ಇಟ್ಟಿರಿ ಅಪ್ಪ, ನಾನು ಬೆಳೆದ ನಂತರ ನಿಮಗೂ ಅದು ಉಪಯೋಗಕ್ಕೆ ಬರುತ್ತದೆ ಎಂದು. ಇದರಿಂದ ಆ ತಂದೆ ತಾಯಿಗಳಿಗೆ ತುಂಬ ಶಾಕ್ ಆಗುತ್ತದೆ. ಸ್ನೇಹಿತರೆ, ಇದರಿಂದ ನಮಗೆ ತಿಳಿಯುವುದೇನೆಂದರೆ ನಾವು ಮಾಡಿದ ಕರ್ಮ ನಮ್ಮನ್ನೇ ಸುತ್ತಿಕೊಳ್ಳುತ್ತದೆ. ಹಾಗೆ ನಾವು ಮಕ್ಕಳಿಗೆ ಏನು ಕಲಿಸುತ್ತೇವೋ, ನಾವು ಅವರೊಡನೆ ಹೇಗಿರುತ್ತೇವೋ ಅವರು ನಮ್ಮೊಡನೆ ಹಾಗೆ ಇರುತ್ತಾರೆ. ತಂದೆ ತಾಯಿ ಮಾಡಿಟ್ಟ ಆಸ್ತಿಯನ್ನು ನೋಡಿಕೊಳ್ಳುವವನು ನಿಜವಾದ ವಾರಸುದಾರನಲ್ಲ ಸ್ನೇಹಿತರೆ. ಅವರು ವೃದ್ಧಾಪ್ಯದಲ್ಲಿ ಹಾಸಿಗೆ ಹಿಡಿದಾಗ ಅವರ ಆರೋಗ್ಯ ಊಟೋಪಚಾರಗಳನ್ನು ನೋಡಿಕೊಂಡು ಅವರನ್ನು ನೋಡಿಕೊಳ್ಳುತ್ತಾನಲ್ಲ, ಅವನು ನಿಜವಾದ ವಾರಸುದಾರ. ಓಂ ಶ್ರೀ ಗುರು ರಾಘವೇಂದ್ರ ನಮಃ. ರಾಘವೇಂದ್ರ ಸ್ವಾಮಿಗಳು ಎಲ್ರಿಗೂ ಒಳ್ಳೇದು.